ಜಲೋ ಪಾರ್ಶ್ವನಾಥ ಭಗವಾನ ಕಿ, ಪದ್ಮಾವತಿ ಮಾತಾ ಕಿ. ಈ ಕ್ಷೇತ್ರ ಮೂಲ, ಕ್ಷೇತ್ರದ ಮೂಲ ಹೆಬ್ಬೈಲು ಅಂತ ಮೂಲ ಒಂದು ಊರದು, ಗೊತ್ತಾಯ್ತಾ? ಅದು ಪುರಾತನ ಕಾಲದ ದೇವಸ್ಥಾನ, ಇತಿಹಾಸ ಪೂರ್ವಕವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಅದು ಈ ಶರಾವತಿ ಪ್ರಾಜೆಕ್ಟ್ ಲಿಂಗನಮಕ್ಕಿ ಡ್ಯಾಮ್ ಯಾವಾಗ ಶುರು ಮಾಡಿದರು ಆವಾಗ ಆ ಮೂಲ ನಮ್ಮದು ಏನು ಮೂಲ ದೇವಿಯ ಸ್ಥಳ ಇತ್ತು, ಅದು ಮುಳುಗಡೆ ಆಗ್ತದೆ. ಮುಳುಗಡೆ ಆದ ನಂತರ ಇಲ್ಲಿ ನಮ್ಮ ಹಿರಿಯವರು ಏನಿದ್ದಾರೆ, ಈ ಏನು ಗುರುಗಳಿದ್ದಾರೆ, ಗುರುಗಳ ತಂದೆಯವರ ಕಾಲದಲ್ಲಿ ಆ ದೇವಿಯನ್ನು ತಗೊಂಡು ಇಲ್ಲಿ ಮೂಲ ದೇವಿ ಅಂತ ಹೇಳ್ತೀವಿ, ಅದು ಕೆಳಗಡೆ ಇದೆ, ಅಲ್ಲಿ ಇಟ್ಟು ಅವರು ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಅದು ಕ್ರಮೇಣ ಅಲ್ಲಿ ಆ ದೇವಿಯ ಒಂದು ಶಕ್ತಿ ಪ್ರಭಾವದಿಂದ ಅಚಾನಕ್ಕಾಗಿ ಹುತ್ತ ಬೆಳೆದು, ಅದಕ್ಕೋಸ್ಕರ ನಮ್ಮ ಜೈನ ಧರ್ಮದ ಒಂದು ಗುರುಗಳ ಆ ಅಪ್ಪಣೆ ಮೇರೆಗೆ ಹುತ್ತ ಇರೋದ್ರಿಂದ ಅದಕ್ಕೆ ಅಭಿಷೇಕ ಮಾಡಿದರೆ ಹಿಂಸೆ ಆಗ್ತದೆ ಅನ್ನುವ ದೃಷ್ಟಿಯಿಂದ ಇಲ್ಲಿ ಏನಿದೆ ಮೂಲ ಭಗವಾನರಿದ್ದಾರೆ, ಪಾರ್ಶ್ವನಾಥ ಪದ್ಮಾವತಿ ದೇವಿ ಇದೆ, ಇಲ್ಲಿ ಸ್ಥಾಪನೆ ಮಾಡಿಕೊಂಡು ವಿಧಿ ವಿಧಾನ ಪೂಜೆಗಳೆಲ್ಲ ಇಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ. ಈಗ ಏನು ಮೂಲ ದೇವಿ ಅಂತ ಹೇಳ್ತೀವಿ ನಾವು, ಅಲ್ಲಿ ಬಳೆಗಳನ್ನು ಅರ್ಪಣೆ. ಇಲ್ಲಿ ಮೇಯ್ನು ಹರಕೆ, ಬಳೆ ಮತ್ತು ಮಲ್ಲಿಗೆ ಹೂವು. ಈಗ ನಾವು ಆ ತಕ್ಕಾಗಿ ಹರಕೆಗಳನ್ನು ಹೇಳ್ತಾ ಇರ್ತೀವಿ, ಆದರೆ ಅಮ್ಮನವರಿಗೆ ಇಷ್ಟವಾದದ್ದು ಬಳೆ ಮತ್ತು ಮಲ್ಲಿಗೆ ಹೂವು. ಮದುವೆ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ಸಂತಾನ ಭಾಗ್ಯದ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಈ ರೀತಿ ಇಲ್ಲಿ ಅಮ್ಮನವರು ರಕ್ಷಣೆ ಮಾಡ್ತಾರೆ. ಅದೇ ಪ್ರಕಾರ ಭೂತರಾಜರು ಸಹ ಇಲ್ಲಿ ಈ ಕ್ಷೇತ್ರದ ಒಂದು ರಕ್ಷಣೆ ಮಾಡಿಕೊಂಡು ಭಕ್ತರ ರಕ್ಷಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಈ ರೀತಿ ಇಲ್ಲಿ ಪ್ರತಿದಿನ ಅನ್ನದಾಸೋಹ ಇರುತ್ತೆ. ಮತ್ತೆ ನಾಗದೋಷದ ಪ್ರಯುಕ್ತ ಇಲ್ಲಿ ಸೇವೆಗಳು ನಡೀತವೆ. ಪ್ರತಿದಿನ ಒಂದು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಪಾರ್ಟಿವರೆಗೂ ನಾಗದೋಷಗಳನ್ನು ನಿವಾರಣೆ ಮಾಡ್ಕೊಂಡು ಹೋಗ್ತಾರೆ. ಅದು ಇಲ್ಲಿಯ.
ನೋಡ್ರಿ, ಈ ಕ್ಷೇತ್ರ ಶರಾವತಿ ಹಿನ್ನೀರಿನಲ್ಲಿ ಮುಳುಗಡೆ ಆಗತ್ತೆ, ಲಿಂಗನಮಕ್ಕಿ ಡ್ಯಾಮ್ದಲ್ಲಿ. ಅಲ್ಲಿ ಹೆಬ್ಬೈಲು ಅಂತೇಳಿ ಊರ ಹೆಸರು. ಡ್ಯಾಮ್ ಮುಳುಗಡೆ ಆದಾಗ ಸರ್ಕಾರ ಎರಡು ಎಕರೆ ಜಮೀನು ಕೊಡುತ್ತೆ. ಆವಾಗ ಇಲ್ಲಿ ಮೂರ್ತಿ ತಂದು ಸ್ಥಾಪನೆ ಮಾಡಿದಾಗ ಇಲ್ಲಿ ಉತ್ತ ಬೆಳೀತಾ ಬರುತ್ತೆ. ನಮ್ಮ ಕ್ಷೇತ್ರದ ಧರ್ಮದರ್ಶಿಗಳಾದ ಎಚ್ ಎಂ ವೀರಾಜ ಜೈನ್ ಅವರು ಅವ್ರ ತಂದೆಯವ್ರ ಕಾಲಕ್ಕೆ ಇಲ್ಲಿ ಮೂರ್ತಿ ತಂದು ಸ್ಥಾಪನೆ ಮಾಡಿದಾಗ ಇಲ್ಲಿ ಉತ್ತ ಬೆಳೀತಾ ಬರುತ್ತೆ. ಇದು ನೋಡ್ರಿ, ಭೂಮಿಯಿಂದ ಹನ್ನೆರಡು ಅಡಿ ಉತ್ತ ಇದೆ. ಇದು ಸ್ಟೆಪ್ ಬೈ ಸ್ಟೆಪ್ ಆಗಿ ಕಟ್ಟಿ ಕಟ್ಟಿದ್ದಾರೆ, ಹಿಂಗಾಗಿ ಹೈಟ್ ಕಾಣಂಗಿಲ್ಲ ಇದು. ಇಲ್ಲಿ ಯಾರಿಗೆ ಸಂತಾನ ಭಾಗ್ಯ ಬೇಡ್ಕೊಂಡು ಹೋಗ್ತಾರೆ. ಆದ್ಮೇಲೆ ಮಗುನ ತೂಕ ಬಳೆ ಕೊಡ್ತಾರೆ. ಯಾರು ಮಕ್ಕಳು ಮದುವೆ ಆಗಿಲ್ಲ ಬೇಡ್ಕೊಂಡು ಹೋಗ್ತಾರೆ. ಆದ್ಮೇಲೆ ಜೋಡಿಲೆ ಬಂದು ಸಾವಿರದ ಎಂಟು ಬಳೆ ಹಾಕಿ ಹೊಡಿ ತುಂಬ್ತಾರೆ. ಯಾರು ಜಾಬ್ ವಿಚಾರದಲ್ಲಿ ಬೇಡ್ಕೊಂಡು ಹೋಗ್ತಾರೆ, ಮೊದಲೇ ಸಂಬಳದಲ್ಲಿ ಅವ್ರ ತೂಕ ಬೆಲ್ಲ ಕೊಡ್ತಾರೆ. ಯಾರು ಮನೆ ಕಟ್ಟೋ ವಿಚಾರದಲ್ಲಿ, ತಗೊಳ್ಳೋ ವಿಚಾರದಲ್ಲಿ, ಸೇಲ್ ವಿಚಾರದಲ್ಲಿ ಬೇಡ್ಕೊಂಡು ಹೋಗ್ತಾರೆ. ಎಲ್ಲ ಒಳ್ಳೇದಾದ್ಮೇಲೆ ಅನ್ನದಾನ. ಯಾರು ಇವತ್ತು ವಿದೇಶಕ್ಕೆ ಹೋಗಬೇಕು, ಪಾಸ್ಪೋರ್ಟ್ ಸಿಗಬೇಕು, ಯಾರ ಮಕ್ಕಳಿಗೆ ಇವತ್ತು ಗೌರ್ಮೆಂಟ್ ಸೀಟ್ ಸಿಗಲಿ, ಎಮ್ ಡಿ ಸೀಟ್ ಸಿಗಲಿ, M B B S seat ಸಿಗಲಿ, ಇಂಜಿನಿಯರ್ ಸೀಟ್ ಸಿಗಲಿ ಅಂತ ಬೇಡ್ಕೊಂಡು ಹೋಗ್ತಾರೆ. ಅವರು ಎಲ್ಲ ಒಳ್ಳೇದಾದ್ಮೇಲೆ ಈ ಕ್ಷೇತ್ರದಲ್ಲಿ ಅವರ ಶಕ್ತಾನುಸಾರವಾಗಿ ಅನ್ನದಾನ ಮಾಡ್ತಾರೆ. ಹಾಂ, ಯಾರು ಇವತ್ತು ಬಿಸ್ನೆಸ್ ಮಾಡ್ತಾರೆ, ಯಾರು ಆಸ್ತಿ ಖರೀದಿ ಮಾಡಿ ಬೋರ್ ಹಾಕಿಸ್ಬೇಕಮ್ಮ ಅಂತ ಕೇಳ್ಕೊಂಡು ಹೋಗ್ತಾರೆ. ಅದು ನೀರು ಬಿದ್ದ ಮೇಲೆ ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾರೆ. ಮತ್ತು ಯಾರು ಇವತ್ತು ಮಕ್ಕಳಿಗೆ ಇವತ್ತು ಬಿಸ್ನೆಸ್ನಲ್ಲಿ ತೊಂದರೆ ಇರುತ್ತೆ, ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ, ಎಲ್ಲ ಒಳ್ಳೆಯದಾಗುತ್ತೆ. ಇದು ನೋಡಿ, ಈ ಕ್ಷೇತ್ರ ಜೋಗ್ ಫಾಲ್ಸ್ನಿಂದ ಹತ್ತು ಕಿಲೋಮೀಟ್ರ್ ಆಗಿದೆ. ಅಲ್ಲಿಂದ ಇಲ್ಲೆಲ್ಲ ವ್ಯವಸ್ಥೆ ಉಂಟು. ಬೆಳಗ್ಗೆ ಎಂಟು ಗಂಟೆಗೆ ಒಂದು ಬಸ್ ಇದೆ. ಹಾಂ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಮಧ್ಯಾಹ್ನ ಎರಡೂವರೆಗೆ ಶಿವಮೊಗ್ಗದಿಂದ ಬರುತ್ತೆ ಇದೆಲ್ಲ ಎರಡು ಬಸ್ಸು. ಹಾಂ, ಒಂದು ಗಜಾನನ ಬಸ್ಸು ಐದೂವರೆಗೆ ಬಿಡುತ್ತೆ. ಅದು ಇಲ್ಲಿ ರಾತ್ರಿ ಒಂಬತ್ತು ಹದಿನೈದಕ್ಕೆ ಬರ್ತಾನೆ. ಮತ್ತು ನೋಡಿ, ಈ ಕ್ಷೇತ್ರದಲ್ಲಿ ಏನೇ ಬೇಡ್ಕೊಂಡು ಹೋದ್ರೂ ಸಕ್ಸಸ್ ಆಗುತ್ತೆ. ಮನೆಯೊಳಗೆ ಮನೆಯೊಳಗೆ ಅವರು
ಕೈ ಮುಗಿದು ಭೂತರಾಜ. ಕೈ ಮುಗಿದು ಬೇರೆ ದೈವ.